phonepe ಬಳಕೆದಾರರಿಗೆ ಸಿಹಿ ಸುದ್ದಿ, ಇಲ್ಲಿದೆ ಸಂಪೂರ್ಣ ಮಾಹಿತಿ. ಈ ವಿಡಿಯೋದಲ್ಲಿ ಉಪಯುಕ್ತವಾದ ಮಾಹಿತಿ ಇದೆ, ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ದೇಶದ ಮುಂಚೂಣಿಯಲ್ಲಿರುವ ಪ್ರಮುಖ ಫಿನ್ಟೆಕ್ ಕಂಪನಿಯಾಗಿ ಮುಂದುವರೆದಿರುವ phonepe ಇದೀಗ ಬಳಕೆದಾರರಿಗೆ ಶುಭ ಸುದ್ದಿಯೊಂದನ್ನು ನೀಡಿದೆ. ಹೊಸ ಸೇವೆಗಳನ್ನು ಫೋನ್ಪೇಯಲ್ಲಿ ಒದಗಿಸಲಾಗಿದೆ. ಈ ಸೇವೆಯಿಂದ ಎಷ್ಟೋ ಮಂದಿಗೆ ನೆಮ್ಮದಿ ಸಿಗಲಿದೆ ಎನ್ನಬಹುದು. ತಂತ್ರಜ್ಞಾನ ವಿಷಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. phonepe ದೇಶದೆಲ್ಲೆಡೆ ಇತ್ತೀಚೆಗೆ ಸುರಕ್ಷಿತ ಸಾಲ ಉತ್ಪನ್ನಗಳನ್ನು ಪರಿಚಯಿಸಿದೆ. ಇದರ ಭಾಗವಾಗಿ 6 ವಿಭಾಗಗಳಲ್ಲಿ ಸಾಲವನ್ನು ನೀಡಲಾಗುವುದು. ಇಲ್ಲಿಯವರೆಗೆ ಫೋನ್ಪೇಯಿಂದ ವೈಯಕ್ತಿಕ ಸಾಲಗಳು ಮಾತ್ರ ಲಭ್ಯವಿದ್ದವು. ಇದರರ್ಥ phonepe ಈಗ ಇತರ ಸಾಲ ನೀಡುವ ಕಂಪನಿಗಳ ಸಹಯೋಗದೊಂದಿಗೆ ಈ ಸೇವೆಯನ್ನು ನೀಡುತ್ತದೆ. ಅಂದರೆ phonepe ಯಾವುದೇ ತರಹದ ಸ್ವತಃ ಸಾಲವನ್ನು ನೀಡುವುದಿಲ್ಲ. ಆದರೆ ಇನ್ನು ಮುಂದೆ ನಿಮ್ಮ phonepe ಮೂಲಕ ಇತರ ಸಾಲಗಳನ್ನು ಸಹ ಪಡೆದುಕೊಳ್ಳಬಹುದು. ನೀವು ಮ್ಯೂಚುವಲ್ ಫಂಡ್ಗಳಲ್ಲಿ ಸಾಲ ತೆಗೆದುಕೊಳ್ಳಬಹುದು. ನೀವು ಇಲ್ಲಿ ಚಿನ್ನದ ಸಾಲವನ್ನು ಕೂಡ ಪಡೆಯಬಹುದು. ಜೊತೆಗೆ ಬೈಕ್ ಸಾಲಗಳು ಮತ್ತು ಕಾರ್ ಸಾಲಗಳು ಸಹ ಲಭ್ಯವಿದೆ. ಗೃಹ ಸಾಲವನ್ನು ತೆಗೆದುಕೊಳ್ಳಬಹುದು ಹಾಗೂ ಆಸ್ತಿಯ ಮೇಲೆ ಸಾಲವೂ ಕೂಡ ಲಭ್ಯವಿದೆ. phonepe ಮೂಲಕ ಶಿಕ್ಷಣ ಸಾಲವನ್ನು ಕೂಡ ಪಡೆಯಬಹುದು. ಇದನ್ನು ಕಂಪನಿ ಇತ್ತೀಚೆಗೆ ಬಹಿರಂಗಪಡಿಸಿದೆ. ಹಾಗಾಗಿ ಸಾಲ ಪಡೆಯಲು ಮುಂದಾದವರಿಗೆ ಇದು ಸಮಾಧಾನದ ವಿಷಯವಾಗಿ ಪರಿಗಣಿಸಬಹುದು. phonepe ಸಾಲದ ವಿಷಯಕ್ಕಾಗಿ ಹಲವಾರು ಸಾಲ ನೀಡುವ ಸಂಸ್ಥೆಗಳೊಂದಿಗೆ phonepe ಪಾಲುದಾರಿಕೆಯನ್ನು ಹೊಂದಿದೆ. ಇದು ಬ್ಯಾಂಕುಗಳು, ಬ್ಯಾಂಕಿಂಗ್ ಅಲ್ಲದ ಹಣಕಾಸು ಕಂಪನಿಗಳು ಮತ್ತು ಫಿನ್ಟೆಕ್ ಕಂಪನಿಗಳು ಸಹ ಒಳಗೊಂಡಿರುತ್ತದೆ. ಹಾಗಾಗಿ ಈಗ phonepe ಬಳಕೆದಾರರು ತಮ್ಮ ಆಯ್ಕೆಯ ಸಾಲವನ್ನು ಸುಲಭವಾಗಿ ಪಡೆಯುವ ಅವಕಾಶವನ್ನು ಹೊಂದಿರುತ್ತಾರೆ. Tata Capital, Hero Fincorp, L&T Finance, Muthoot Fincorp, DMI Housing Finance, Great Right, Home First Finance, RuPay, Volt Money ಅನೇಕ ಕಂಪನಿಗಳೊಂದಿಗೆ phonepe ಮೂಲಕವೇ ಒಪ್ಪಂದವನ್ನು ಮಾಡಿಕೊಂಡಿವೆ. ಸುಮಾರು 15 ಕಂಪನಿಗಳು ಫೋನ್ಪೇನಲ್ಲಿ ಕಾರ್ಯತಂತ್ರದ ಮೂಲಕ ಪಾಲುದಾರಿಕೆ ಪ್ರವೇಶಿಸಿವೆ. ಇದಲ್ಲದೆ ಜೊತೆಗೆ ತ್ವರಿತ ಪೇ ಡೇ ಲೋನ್ಗಳನ್ನು phonepe ಮೂಲಕ ಪಡೆಯಬಹುದು. ಏಕೆಂದರೆ ಸಾಲ ನೀಡುವ ಸಂಸ್ಥೆಗಳು ಡಿಜಿಟಲ್ ಮೂಲಕ ಸಾಲ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲಿದೆ. ಇದರಿಂದ ನಿಮಗೆ ತಿರುಗುವ ಸಮಯ ಗಣನೀಯವಾಗಿ ಕಡಿಮೆಯಾಗಲಿದೆ ಎಂದು ಹೇಳಬಹುದು. ಇದಲ್ಲದೆ phonepe ಈಗಾಗಲೇ ಅನೇಕ ಕಂಪನಿಗಳೊಂದಿಗೆ ಪಾಲುದಾರಿಕೆಯಲ್ಲಿ ವೈಯಕ್ತಿಕ ಸಾಲವನ್ನು ನೀಡುತ್ತಿದೆ. 5 ಲಕ್ಷದವರೆಗಿನ ಸಾಲವನ್ನು ನೀವು ಸುಲಭವಾಗಿ phonepe ಮೂಲಕ ಪಡೆಯಬಹುದು. ಆದರೆ ದೊರೆಯುವ ಸಾಲವು ನಿಮ್ಮ ಅರ್ಹತೆಯನ್ನು ಆಧರಿಸಿದೆಯೇ ಎಂಬ ವಿಷಯದ ಮೇಲೆ ಅವಲಂಬಿತವಾಗಿದೆ. ಅರ್ಹ ವ್ಯಕ್ತಿಗಳು ಸುಲಭವಾಗಿ ಸಾಲ ಪಡೆಯಬಹುದು. ಸಾಲದ ಅರ್ಹತೆಯು ಕೆಲವೇ ನಿಮಿಷಗಳಲ್ಲಿ ನಿಮಗೆ ದೊರೆಯುತ್ತದೆ. ಅರ್ಹತೆ ಇದ್ದರೆ ನೀವು ಕೂಡ ಸಾಲ ಪಡೆಯಬಹುದು. ಸರ್ಕಾರಿ ಯೋಜನೆಗಳು, ಸರ್ಕಾರಿ ಉದ್ಯೋಗಗಳು ಹಾಗೂ ಖಾಸಗಿ ಕಂಪನಿ ಉದ್ಯೋಗಗಳ ಬಗ್ಗೆ ದೈನಂದಿನ ಮಾಹಿತಿಯನ್ನು ಪಡೆಯಲು ನಮ್ಮ my creative Kannada ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ.